ನಮಸ್ಕಾರ ಫ್ರೆಂಡ್ಸ್, ನಮ್ಮ ಚಾನೆಲ್ಗೆ ಎಲ್ರಿಗೂ ಸ್ವಾಗತ. ಬಿಗ್ ಬಾಸ್ ಮನೆಯ ಇಂದಿನ ಗಟ್ಟಿಯಾದ ಡ್ರಾಮಾ, ಫೈಟ್, ರೋಸ್ಟ್ ಮತ್ತು ಕೌಂಟರ್ ಅಟ್ಯಾಕ್ಗಳ ಸಂಪೂರ್ಣ ವಿವರ ನಿಮ್ಮ ಮುಂದೆ ತರೋಕೆ ಬಂದಿದ್ದೀವಿ. ವಿಡಿಯೋ ಕೊನೆವರೆಗೂ ನೋಡಿ, ನಿಮ್ಮ ಸಪೋರ್ಟ್ ನಮಗೆ ಬಹಳ ಮುಖ್ಯ. ಬಿಗ್ ಬಾಸ್ ಮನೆಯಲ್ಲಿ ಒಂದೊಂದು ಕ್ಷಣಕ್ಕೂ ತಾಪಮಾನ ಹೆಚ್ಚಾಗ್ತಿರೋ ಪರಿಸ್ಥಿತಿ. ಮೀಟರ್ ಬೇಕು ಮೀಟರ್ ಅಂತಿರೋ ಗಿಲ್ಲಿ ನಟ ಈ ಬಾರಿ ಅತಿಥಿಗಳಾದ ಸೀನಿಯರ್ಸ್ ಜೊತೆ ಕೌಂಟರ್ ಮೇಲೆ ಕೌಂಟರ್ ಹೊಡೆದು ಮನೆಯನ್ನೇ ಕೆಂಪು ಮಾರಿಬಿಟ್ಟಿದ್ದಾರೆ. ಅತಿಥಿಗಳಾಗಿ ಬಂದಿದ್ದ ಉಗ್ರಂ ಮಂಜು, ರಜತ್, ತ್ರಿವಿಕ್ರಮ್ ಇವರನ್ನು ಗಿಲ್ಲಿ ಟ್ರೋಲ್ ಮಾಡಿದ ರೀತಿ ನೋಡೋ ಜನ ವಾವ್ ಅಂದ್ರಂತಿತ್ತು. ಆದ್ರೆ ಸೀನಿಯರ್ಸ್ ಕೂಡ ತಮಗೆ ತಮಗೆ ತಾನು ಅನ್ನೋ ಟೈಪ್. ಗಿಲ್ಲಿ ಮಾತಿಗ ನೇರ ಕೌಂಟರ್ ಹೊಡೆದು ಜೋರು ಜಟಾಪಟಿ ನಡೆದಿದೆ. ಗಿಲ್ಲಿ ವರ್ಸೆಸ್ ಸೀನಿಯರ್ಸ್ ಜಟಾಪಟಿ ಸ್ಟಾರ್ಟ್. ಅತಿಥಿಗಳು ಬಂದ ತಕ್ಷಣ ತ್ರಿವಿಕ್ರಮ್ ಮಾತು, ಏನೋ ದೊಡ್ಡದಾಗಿದೆ ಅಂತಿದ್ರು, ಆವರೇಜ್ ಆಗಿದೆ. ಗಿಲ್ಲಿಯ ಸ್ಟೈಲ್ ರಿಪ್ಲೈ, ಅಣ್ಣ ಮನ್ ಚಿಕ್ಕದು, ಮನಸ್ಸು ದೊಡ್ಡದು. ರಜತ್ ಕೂಡ ಹಿಂದೆ ಬಿದ್ದಿಲ್ಲ. ವೇಟರ್ ಮಾತಾಡಬಾರ್ದು, ಕೆಲಸ ಮಾಡಬೇಕು. ಇಲ್ಲಿಂದ ಮಾತು ಮೇಳ ಬೆಂಕಿ ಹಿಡಿದಂತೆ. ಗಿಲ್ಲಿಯ ರೋಸ್ಟ್ ಪ್ರೋಗ್ರಾಮ್. ರೋಸ್ಟಿಂಗ್ ಟಾಸ್ಕ್ಗೆ ಬಂದಾಗ ಗಿಲ್ಲಿ ಫುಲ್ ಫ್ಲೋನಲ್ಲಿ ಗ್ರೇ ಏರಿಯಾ ಮಂಜು ಅಂತೆ, ಇಲ್ಲಿ ನೋಡಿದ್ರೆ ಮಲೇರಿಯಾ ಮಂಜು. ರಜತಣ್ಣ ಖಳನಾಯಕ, ಖಳನಾಯಕ ಕಂಡಂಗೆ ಕಾಣ್ತೀರಾ? ಚೈತ್ರ ಕುಂದಾಪುರ ಸುಸ್ತುವಾರಿಯಂತೆ ಕೂತಿದ್ಯಾ ರೀತಿಯಲ್ಲಿ. ಇದು ಕೇಳಿದ ಸೀನಿಯರ್ಸ್ಗಳ reaction full fire. Manju, Rajat, Trivikram all triggered. Bigg Boss ಮಧ್ಯ ಪ್ರವೇಶ. ರೋಸ್ಟ್ ಜಾಸ್ತಿಯಾಗಿದೆ ಅಂತ ಬಿಗ್ ಬಾಸ್ ಕ್ಲಾಸ್ ಹೊಡೆದ್ರು. ಸಭ್ಯತೆಯ ಚೌಕಟ್ಟ ಮೀರಿ ಮಾತಾಡೋದು ಬೇಡ, ಅತಿಥಿ ದೇವೋಭವ ಅನ್ನಂತೆ ಗಿಲ್ಲಿಯಿಂದ ಹೃದಯಪೂರ್ವಕ ಕ್ಷಮೆ ಕೇಳಿಸಲಾಯಿತು. ರಜತ್ ಕಿಡಿಕಾರಿದ ಕ್ಷಣ ಸೂರ್ಯವಂಶ ಡೈಲಾಗ್ ಹೇಳಿದ್ರು ರಜತ್ಗಿ ಇರಿಟೇಷನ್. ಮಗ, ಮನುಷ್ಯನ ಮಾತನ್ನೊಮ್ಮೆ ಅಂದ್ರೂ ಕೇಳ್ಕೊ, ಟಾರ್ಚರ್ ನನ್ಬೇಡ ಎನ್ನುತ್ತಾ ರಜತ್ ಗಿಲ್ಲಿ ಮೇಲೆ ಸಿಡಿದ್ರು. ಅಭಿಷೇಕ್ ಮ್ಯಾನೇಜರ್ ಕೆಲಸ ಮಾಡಿಲ್ಲ, ಅತಿಥಿಗಳಿಗೆ ಕ್ಯಾಪ್ಟನ್ ರೂಮ್ ಕೊಟ್ಟದ್ದು ತಪ್ಪು, ಹೌಸ್ ರೂಲ್ಸ್ ಪಾಲಿಸೋಕ ಅಭಿಷೇಕ್ ವಿಫಲ. ವಾರಾಂತ್ಯದಲ್ಲಿ ಸುದೀಪ್ ಯಾರಿಗೆ ಕ್ಲಾಸ್ ತಗೊಳ್ತಾರೆ? ಪ್ರೇಕ್ಷಕರು ಕುತೂಹಲದಿಂದ ಕಾಯ್ತಿದ್ದಾರೆ. ವಿಡಿಯೋ ನೋಡಿಕೊಟ್ಟದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು friends. Bigg Boss updates, gossips, reviews ದಿನವೂ ಪಡೆಯೋಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಬರೆಯಿರಿ. ನಿಮ್ಮ ಪ್ರತಿಕ್ರಿಯೆ ನಮಗೆ ತುಂಬಾ ಮುಖ್ಯ. ಧನ್ಯವಾದಗಳು, ಮತ್ತೆ ಭೇಟಿಯಾಗೋಣ.